ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲ ಕನ್ನಡಿಗರು ಕೂಡ ಶರಣು ಶರಣಾರ್ಥಿಗಳು. ನನ್ನ ಹೆಸರು ಬಸವ ಯೋಗೇಶ್ ಅಂತ ಹೇಳಿ, ನಂಜನಗೂಡಿನವರು, ವಿಶ್ವ ಬಸವ ಸೇನೆಯ ಸಂಸ್ಥಾಪಕ ಹಾಗೂ ಅಧ್ಯಕ್ಷರು ಹಾಗೂ ಕಾಯಕ ಯೋಗಿ ಬಸವೇಶ್ವರ ಸೇವಾ ಸಂಘದ ಗೌರವಾಧ್ಯಕ್ಷರು ಹಾಗೂ ಶರಣರ ಸಂಘಗಳ ಒಕ್ಕೂಟದ ಗೌರವ ಮಾರ್ಗದರ್ಶಕರು. ನಮ್ಮ ಇಡನ್ ಕನ್ನಡ ಚಾನಲ್ನವರು ನಮಗೆ ಇವತ್ತು nivenantira ಅಂತ ಹೇಳಿ ನಾಡಹಬ್ಬದ ಪ್ರಯುಕ್ತ ಕೇಳಿದ್ದಾರೆ. ನನಗೂ ನಿಜವಾಗ್ಲೂ ಸಂತೋಷ ಆಯಿತು ನಮ್ಮನ್ನು ಗುರುತಿಸಿ ನೀವು ಮಾತಾಡಿ ಅಂತ ಹೇಳೋದಕ್ಕೆ. ನಾನು ಇವತ್ತು ನನ್ನ ಅನುಭವದಲ್ಲಿ ನಾಡಹಬ್ಬ ಅಂದರೆ ಏನು ಅಂತ ನಾನು ಹೇಳೋಕ್ಕೆ ಪ್ರಯತ್ನ ಪಡ್ತೀನಿ ಕನ್ನಡಿಗರೇ. ನಿಮಗೆ ನಾನು ಚಿಕ್ಕವರಾಗಿದ್ದಾಗಿಂದ, ಅಂದರೆ ನಾನು ನಂಜನಗೂಡಲ್ಲೇ ಇರೋದ್ರಿಂದ ಚಿಕ್ಕವರಿಂದನೂ ಕೂಡ ನಾವು ಎಕ್ಸಿಬಿಷನ್ ಇರ್ಬೋದು, ಏರ್ ಶೋಗಳಿರ್ಬೋದು, ಮತ್ತು ಲೈಟಿಂಗ್ಸ್ ಇರ್ಬೋದು, ಎಲ್ಲನೂ ಕೂಡ ನಮ್ಗೆ ಇಷ್ಟವಾದಂಥದ್ದು ನೋಡ್ಕೊಂಡ್ಬಂದಿದ್ವಿ. ಒಂದೆರಡು ಸಲ ಕೂಡ ಎದುರುಗಡೆನೇ ಕೂಡ ದಸರಾನ ಅಂದರೆ ಏನು ಜಂಬೂ ಸವಾರಿ ಇರ್ಬೋದು, ಅವೆಲ್ಲನೂ ಕೂಡ ನೋಡಿದ್ದೀವಿ. ಯಾಕಂದರೆ ನಮ್ಮ ತಂದೆಯವರು ಪ್ರತಿ ವರ್ಷನೂ ಚಿಕ್ಕವರಾದಾಗ್ಲಿಂದನೂ ಕೂಡ ಎಕ್ಸಿಬಿಷನ್ ಅಂತೂ ನನ್ನ ನನಗೆ ಗೊತ್ತಿರಂಗೆ ನಾನು ಒಂದು ವರ್ಷನೂ ಕೂಡ ಮಿಸ್ ಮಾಡಿಲ್ಲ. ತುಂಬ ಇಷ್ಟಪಡೋಂಥದ್ದು. ಲೈಟ್ ಶೋಗಳು ಅಷ್ಟೇ, ಯಾವಾಗಲಿಂದ ಶುರುವಾಯಿತು ಲೈಟಿಂಗ್ಸ್ ಅವೆಲ್ಲನೂ ಕೂಡ ನೋಡ್ಕೊಂಬರ್ತಾ ಇದ್ದೀವಿ. ನಿಜವಾಗ್ಲೂ ಒಂದು ಹೆಮ್ಮೆಯ ವಿಚಾರ ನಮ್ಮ ಮೈಸೂರಲ್ಲಿ. ಯಾಕಂದರೆ ಇಡೀ ಜಗತ್ತಿನ ನಾನಾ ಭಾಗದಿಂದ ಬಂದ ನೋಡೋ ಅಂಥ ಕಾರ್ಯಕ್ರಮ ಈ ನಾಡ ಹಬ್ಬ ದಸರಾನ. ಅದರಲ್ಲಿ ಇವತ್ತು ನನ್ನ ಒಂದು ಎರಡು ಅನಿಸಿಕೆ ಅಥವಾ ಅನುಭವಗಳನ್ನ ಹೇಳಲು ಪ್ರಯತ್ನ ಪಡ್ತೀನಿ. ದಯವಿಟ್ಟು ಕನ್ನಡಿಗರೇ ನೀವು ಆಲಿಸಿ ಅಂತ ಕೇಳ್ತಾ, ನಿಮ್ಗೆ ಗೊತ್ತಿರಲಿ, ನಮ್ಮ ಜಗತ್ತಿಗೆ ಒಬ್ಬ ಒಬ್ಬ ಕನ್ನಡಿಗ ಅಂದರೆ ಅದು ನಮ್ಮ ಬಸವಣ್ಣವರು. ಅವ್ರ ಬಗ್ಗೆ ಇದೊಂದು ವಚನದಿಂದ ನಾನು ಏನು ಹೇಳಕ್ಕೆ ಶುರು ಮಾಡ್ತೀನಿ. ದೇವಲೋಕದವರಿಗೂ ಬಸವಣ್ಣನೇ ದೇವರು, ಮರ್ತ್ಯಲೋಕದವರಿಗೂ ಬಸವಣ್ಣನೇ ದೇವರು, ನಾಗಲೋಕದವರಿಗೂ ಬಸವಣ್ಣನೇ ದೇವರು, ಮೇರುಗಿರಿ ಮಂದಾರಗಿರಿ ಮೊದಲಾದವಕ್ಕೆಲ್ಲಕ್ಕೂ ಬಸವಣ್ಣನೇ ದೇವರು, ಚನ್ನಮಲ್ಲಿಕಾರ್ಜುನಯ್ಯ ನಿಮಗೂ ಎನಗೂ ನಿಮ್ಮ ಶರಣರಿಗೂ ಬಸವಣ್ಣನೇ ದೇವರು. ಈ ವಚನನ ರಚಿಸಿರೋದು ಅಥವಾ ಬರೆದಿರೋಂಥದ್ದು ನಮ್ಮ ಜಗನ್ಮಾತೆ ಅಕ್ಕ ಮಹಾದೇವಿ ತಾಯಿಯವರು. ಏನು ನಮ್ಮ ಏನು ಭಾರತದ ಮೊದಲ ಕವಯತ್ರಿ ಅಂತ ಕರಿತೀರಿ, ಆ ತಾಯಿ ಈ ವಚನನ ರಚಿಸಿದ್ದಾರೆ. ಯಾಕೆ ಈ ಥರ ಬಸವಣ್ಣವರು ಕುರಿತು ಅವರು ಈ ವಚನ ಹೇಳಿದ್ರು ಅಂದರೆ, ಏನಾರು ಸಕಲ ಜೀವಾತ್ಮರಿಗೆ ಒಳ್ಳೇದನ್ನೇ ಬಯಸಿದಂಥವ್ರು ಬಸವಣ್ಣವರು. ಇದು ನಂದಲ್ಲ, ಶರಣರ ವಚನಗಳಲ್ಲಿ ಬರುತ್ತೆ ಈ ಪದ. ಏನು ಸಕಲ ಜೀವಾತ್ಮರಿಗೆ ಒಳಿತಾಗಲಿ ಅಂತ ಹೇಳಿ ನಮ್ಮ ಬಸವಣ್ಣವರು ಹೇಳಿದ್ದಾರೆ. ಅದಕ್ಕೋಸ್ಕರನೇ ಈಗ ಈ ನಮ್ಮ ತಾಯಿ ಅಕ್ಕಮಹಾದೇವಿ ತಾರ ತಾಯಿಯವರು ಬಸವಣ್ಣವ್ರ ಕುರಿತು ಹಿಂಗೆ ಹೇಳಿದ್ದು. ಅವರು ಯಾವತ್ತೂ ಕೂಡ ಏನು ಗಿಡಗಳಾಗಲಿ ಮರಗಳಾಗಲಿ ಮನುಷ್ಯರಾಗಲಿ ಜೀವಿಗಳು ಇಂಥವ್ರು ಅಂಥವ್ರು ಅಂತಲ್ಲ, ಎಲ್ಲರಿಗೂ ಕೂಡ ಒಳಗೆ ಬಯಸ್ತಕ್ಕೆ ಬಸವಣ್ಣವ್ರು ಇವತ್ತು ವಿಶ್ವಗುರು ಆಗಿತ್ತು. ಅದರಿಂದಾಗಿ ಒಬ್ಬ ಕನ್ನಡಿಗರು ಇವತ್ತು ವಿಶ್ವಗುರು ಅಂತ ಹೇಳಿಸ್ಕೊಂಡೆ ಹೇಳ್ತಾ ಇರ್ಬೋದು, ವಿಶ್ವಗುರು ಅಂತ ಅನಿಸ್ಕೊಂಡಿರ್ಬೋದು, ಮಹಾಮಾನವತೆವಾದಿ ಅಂತ ಅನಿಸ್ಕೊಂಡಿರ್ಬೋದು. ಇವೆಲ್ಲಕ್ಕೂ ಕೂಡ ಕಾರಣ ಏನು ನಾನು ಒಂದು ಎರಡು ಪಾಯಿಂಟಲ್ಲಿ ಹೇಳಕ್ಕೆ ಇಚ್ಛಿಸ್ತೀನಿ. ಒಂದು, ಅವು ಇಡೀ ಜಗತ್ತಿಗೆ ಅವರು ಕೊಟ್ಟಂಥದ್ದು ಬಸವಣ್ಣವರು ಅನುಭವ ಮಂಟಪ. ಏನು ಮೊದಲನೇ ಪಾರ್ಲಿಮೆಂಟ್ ಅಂತ ಕರಿತೀರಿ, ಇಡೀ ವಿಶ್ವಕ್ಕೆ ಮೊದಲನೇ ಪಾರ್ಲಿಮೆಂಟ್ ಅಂತ ಕರಿತೀರಿ, ಅದು ಅನುಭವ ಮಂಟಪ. ಅದು ನಮ್ಮ ಕರ್ನಾಟಕದ ಏನಿವತ್ತಿನ ಬೀದರ್ ಜಿಲ್ಲೆಯ ಬಸವ ಕಲ್ಯಾಣದಲ್ಲಿದೆ. ಅವತ್ತು ಹನ್ನೆರಡನೇ ಶತಮಾನದಲ್ಲಿ ಅವರು ಅದನ್ನು ಸ್ಥಾಪನೆ ಮಾಡಿದ್ರು. ಅದಾದಮೇಲೆ ವಚನಗಳು ಏನು ಎಲ್ಲ ನಿಮ್ಗೆ ಗೊತ್ತಿರಲಿ, ಬಸವಣ್ಣವರು ಸೈ ಬಸವಣ್ಣವ್ರು ಹಿಡ್ದು ಎಷ್ಟೊಂದು ಜನ ಶರಣರು, ಅಂದರೆ ನೂರ ಐವತ್ತೈದಕ್ಕೂ ಹೆಚ್ಚು ಶರಣರು ಅಂದಿನ ದಿನದಲ್ಲೇ ಅವರು ರಚನೆ ಮಾಡಿಸಿತ್ತಂತಂದರೆ ಬಸವಣ್ಣವರು ಅದನ್ನು ಅವ್ರಿಗೆ ಸಂಸ್ಕಾರ ಕೊಟ್ಟು ಸಂಸ್ಕೃತಿ ಹೇಳಿ ಅವರ ಅನುಭವಗಳಲ್ಲಿ, ಅಂದರೆ ಶರಣರು ಕೂಡ ಅವರ ಅನುಭವಗಳಲ್ಲಿ ಇವತ್ತು ಏನು ಇಪ್ ಇಪ್ಪತ್ತಕ್ಕೂ ಹೆಚ್ಚು ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ವಚನಗಳನ್ನ ರಚಿಸಿದ್ದಾರೆ. ನಿಜವಾಗ್ಲೂ ಅದೊಂದು ನಮಗೆ ಹೆಮ್ಮೆ ವಿಚಾರ ಕನ್ನಡಿಗರಿಗೆ. ಯಾಕೆಂದರೆ ನಿಮ್ಗೆ ಗೊತ್ತಿರಲಿ, ಯಾಕಂದರೆ ಈಗ ನಾನು ಹೇಳಿದ್ನಲ್ಲ ನಿಮಗೆ, ಅಂದಿನ ಕಾಲದಲ್ಲಿ ಅಂದರೆ ಹನ್ನೆರಡನೇ ಶತಮಾನದಲ್ಲಿ ನೂರೈವತ್ತೈದಕ್ಕೂ ಹೆಚ್ಚು ಶರಣರು ಇದನ್ನು ರಚಿಸಿದ್ರು ಅಂತ. ಅದರಲ್ಲಿ ನಿಮ್ಗೆ ಗೊತ್ತಿರಂಗೆ ಹೊರ ದೇಶ ಹೊರ ರಾಜ್ಯಗಳಿಂದಂತೂ ಬಂದು ರ ವಚನನ ರಚನೆ ಮಾಡಿದ್ದಾರೆ. ಅದರಲ್ಲಿ ನಾನು ಉದಾಹರಣೆಗೆ ಏನಂದರೆ ನಮ್ಮ ಮರುಳಶಂಕರ ದೇವರು ಅವರು ಅಫ್ಘಾನಿಸ್ತಾನದಿಂದ ಬಂದು ಅವರ ಮಾತೃಭಾಷೆಯ ಭಾಷೆಯಲ್ಲಿ ರಚಿಸದೆ ಕನ್ನಡದಲ್ಲೇ ಕನ್ನಡ ಕಲ್ತು ವಚನನ ರಚನೆ ಮಾಡಿದ್ದಾರೆ. ಹಾಗೆ ಕಾಶ್ಮೀರದ ಮೋಳಿಗೆ ಮಾರಯ್ಯವರು, ಮಹಾದೇವಿ ತಾಯಿಯವರು, ಮೋಳಿಗೆ ಮಹಾದೇವಿ ತಾಯಿಯವರು, ಬೊಂತಾದೇವಿ ತಾಯಿಯವರು, ಹಾಗೆ ಗುಜರಾತಿನ ಹಾದಯ್ಯನವರು, ಹಂಗೆ ಒಡಿಸ್ಸಾದ ಸುಜ್ಞಾನಿ ದೇವ ಅವರು, ಹಾಗೆ ಮಹಾರಾಷ್ಟ್ರದ ಸಿದ್ದರಾಮೇಶ್ವರರು, ಮತ್ತು ಉರ್ಲಿಂಗಿ ದೇವರು, ಉರ್ಲಿಂಗಿ ಪೆದ್ದಿಗಳು, ಹಾಗೆ ಏನು ತೆಲುಗು ಅಂದರೆ ಆಂಧ್ರ ಪ್ರದೇಶದ ತೆಲುಗು ಬೊಮ್ಮಯ್ಯನವರು, ನೆರೆ ರಾಜ್ಯ ಆದಂಥ ಕೇರಳದ ಧೂಪದ ಗೊಗ್ಗವೇನವರು, ತಮಿಳ್ನಾಡಿನ ಮಾದರ ಚೆನ್ನಯ್ಯನವರು. ನೋಡಿ, ಹೀಗೆ ನಾನು ಸುಮ್ಮನೆ ಒಂದು ಸಣ್ಣ ಉದಾಹರಣೆ ಕೊಡ್ತಾ ಇರೋದು ನಿಮಗೆ. ಇಷ್ಟು ಜನ ನೋಡಿ ಸಿಕ್ಕಿದ್ದಾರೆ. ಸಣ್ಣದಾಗಿ ನಾನು ಇನ್ನೂ ಸಾಕಾಗಷ್ಟು ಜನ ಇದ್ದಾರೆ, ಆದರೆ ಒಂದು ಇಷ್ಟು ಜನ ಮಾತ್ರ ತಗೊಂಡಿದ್ದೀನಿ ನಾನು. ಇವರೆಲ್ಲರೂ ಕೂಡ ನೋಡಿ ಹೊರ ರಾಜ್ಯ ಆಗಿರ್ಬೋದು, ಹೊರ ದೇಶದಿಂದ ಆಗಿರ್ಬೋದು ಬಂದರೂ ಕೂಡ ಅವರು ಮಾತೃಭಾಷೆಯಲ್ಲಿ ರಚನೆ ಮಾಡದೆ ಕನ್ನಡದಲ್ಲೇ ವಚನಗಳನ್ನ ರಚನೆ ಮಾಡಿದ್ದಾರೆ. ಅದಕ್ಕಾಗಿ ನೋಡಿ ನಾನು ಯಾಕೆ ನಿಜವಾಗ್ಲೂ ಕನ್ನಡಿಗರು ಬಸವಣ್ಣವ್ರನ್ನ ನಾನು ನಾಡಗುರು ಅಥವಾ ಕನ್ನಡಿಗರ ಕುಲಗುರು ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಯಾಕೆಂದ್ರೆ ಇದೇ ಕಾರಣ ಅವ್ರು, ಯಾಕೆಂದ್ರೆ ಅವ್ರು ಯಾವುದೋ ಬೇರೆ ಭಾಷೆಯಲ್ಲಿ ಅವತ್ತು ಏನಾರು ಮರುಳಶಂಕರ ದೇವರನ್ನ ನಿಮ್ಮ ಭಾಷೆಯಲ್ಲಿ ರಚನೆ ಮಾಡಿ, ಅಥವಾ ಮಾದರ ಚೆನ್ನಯ್ಯನವ್ರನ್ನ ತಮಿಳ್ನಾ ತಮಿಳ್ ಭಾಷೆಯಲ್ಲಿ ರಚನೆ ಮಾಡಿ, ಅಥವಾ ಸಿದ್ದರಾಮೇಶ್ವರ ಮಹಾ ಸಿದ್ದರಾಮೇಶ್ವರ ಅವ್ರನ್ನ ಮಹಾರಾಷ್ಟ್ರದ ಮಹಾರಾಠಿ ಭಾಷೆಯಲ್ಲಿ ರಚನೆ ಮಾಡಿ ಅಂತ ಹೇಳ್ಬಿಟ್ಟಿದ್ರೆ ಅವ್ರು ಯಾರು ಕನ್ನಡದಲ್ಲೇ ಬರಿತಾ ಇರಲಿಲ್ಲ. ಅದಕ್ಕೆ ಅವ್ರಿಗೆಲ್ಲರಿಗೂ ಕೂಡ ಅವರು ಏನು ಅನುಭವ ಮಂಟಪದಲ್ಲಿ ಕನ್ನಡ ಕಲಿಸಿ ಅವ್ರಿಗೆಲ್ಲರಿಗೂ ಕೂಡ ಅವ್ರ ಸ್ವಂತ ಅನುಭವಗಳನ್ನ ಇವ್ರನ್ನೆಲ್ಲರನ್ನು ಯಾಕಂದರೆ ರಚನೆ ಮಾಡಿಸಿದ್ದಾರೆ. ಅವರೊಬ್ಬರೇ ಕೂಡ ರಚನೆ ಮಾಡ್ಬೋದಾಗಿತ್ತು, ಬಟ್ ಅವ್ರು ಯಾವತ್ತೂ ಕೂಡ ಯಾಕೆ ಅವ್ರು ವಿಶ್ವಗುರು ಅಂತಾರೆ ಇದೇ ಕಾರಣಕ್ಕೆ. ಅವ್ರ ಸ್ವಾರ್ಥವಿಲ್ಲದೆ ಇವರೆಲ್ಲರ ಕೈಲೂ ಕೂಡ ಅವ್ರ ಸ್ವಾನುಭವ ಅಂದರೆ ಅವ್ರ ಸ್ವಂತ ಅನುಭವ, ಅವ್ರ ಅರಿವಿಗೆ ಏನು ಬಂತು ಅವೆಲ್ಲನೂ ಕೂಡ ಅವ್ರಿಗೇನು ಅವೆಲ್ಲನೂ ಕೂಡ ರಚನೆ ಮಾಡಿದ್ದಾರೆ. ನಿಮ್ಗೆ ಗೊತ್ತಿರ್ಬೋದು ಕನ್ನಡಿಗರೇ, ಯಾಕೆಂದರೆ ವಚನಗಳು ಅಂದ್ರೇನು ಅದೇನು ಬರೀ ಒಂದು ವರ್ಗ ಅಥವಾ ಒಂದು ಪಂಗಡಕ್ಕೆ ಸೀಮಿತವಾಗಲಿಲ್ಲ. ಅದಕ್ಕೆ ನಾನು ಏನು ಹೇಳ್ತೀನಿ ಅಂದರೆ, ಅನುಭವ ಮಂಟಪ ಏನಿವತ್ತು ನಾವೆಲ್ಲ ಹೇಳ್ತೀವಿ, ಏನು ಸರ್ವ ಧರ್ಮದವ್ರನ್ನ ಸೇರಿಸ್ಬೇಕು ಅಥವಾ ಎಲ್ಲ ಜನಾಂಗನ ಸೇರಿಸಿ ಕಾರ್ಯಕ್ರಮ ಮಾಡಬೇಕು ಅಥವಾ ಚಟುವಟಿಕೆ ಮಾಡಬೇಕು ಅನ್ನೋದನ್ನ ಇವತ್ತು ಸರ್ಕಾರಗಳು ಉತ್ತೇಜನ ಕೊಡ್ತಿದೆ ಅಥವಾ ಸಂಘ ಸಂಸ್ಥೆಗಳು ಮಾಡೋಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ಆದರೆ ಅಂದಿನ ಕಾಲ ಅಂದರೆ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ಅನುಭವ ಮಂಟಪನ ಸ್ಥಾಪನೆ ಮಾಡಿ ಅವತ್ತೇ ಎಲ್ಲ ಏನು ನನಗೆ ಗೊತ್ತಿರಂಗೆ ವಚನಗಳಲ್ಲೇ ಬಂದಿದೆ, ನೂರ ಎಂಟು ಏನು ವರ್ಗ ಅಥವಾ ಜಾತಿ ಅಂತೀರೋ ಅಥವಾ ಪಂಗಡ ಅಂತೀರೋ ಅಲ್ಲಿಂದ ಬಂದು ಅವರೆಲ್ಲರೂ ಕೂಡ ಇವತ್ತು ವಚನಗಳನ್ನ ರಚಿಸಿದ್ದಾರೆ. ಹಾಗೂ ಅನುಭವ ಮಂಟಪದಲ್ಲಿ ಇದ್ದರು. ಯಾಕಂದರೆ ನಿಮ್ಗೆ ಗೊತ್ತಿರಲಿ ಕನ್ನಡಿಗರೇ, ಯಾಕಂದರೆ ಅನುಭವ ಮಂಟಪದಲ್ಲಿ ಏಳ್ನೂರ ಎಪ್ಪತ್ತು ಜನ ರೆಪ್ರೆಸೆಂಟೇಟಿವ್ಸ್ ಇದ್ದರು. ಇವತ್ತು ಏನು ನಾವು ಲೋಕಸಭೆ ಅಂತೀವಿ, ಅದರಲ್ಲಿ ಬರೀ ಐನೂರ ಮೂವತ್ತ ನಾಲ್ಕು ಜನ ಇದ್ದಾರೆ. ಅಯ್ಯ, ಬಟ್ ಅವತ್ತಿನ ಕಾಲದಲ್ಲೇ ಒಂಬೈನೂರ ವರ್ಷದಲ್ಲೇ ನನಗೆ ಆಶ್ಚರ್ಯ ಆಗುತ್ತೆ, ಏಳ್ನೂರ ಎಪ್ಪತ್ತು ಜನ ಇದ್ರು ನೋಡಿ. ನನಗೆ ಮೈ ಜುಮ್ಮನತ್ತೆ. ಯಾಕಂದರೆ ಒಬ್ಬ ಕನ್ನಡಿಗರಾಗಿ ಯಾವ ಮಟ್ಟಕ್ಕೆ ದೊಡ್ಡ ಮಟ್ಟದ ಆಲೋಚನೆ ಮಾಡಿದ್ರು ಅವರು ಅಂತ ಹೇಳ್ತಾರೆ. ಅದಕ್ಕೆ ಅವತ್ತು ನಿಮ್ಗೆ ಗೊತ್ತಿರಲಿ, ಅನುಭವ ಮಂಟಪನ ಸ್ಥಾಪನೆ ಮಾಡ್ದ ಸ್ಥಾಪನೆ ಮಾಡಿದ್ದು ಬಸವಣ್ಣವರಾದರೂ ಕೂಡ ಅದನ್ನು ಅಧ್ಯಕ್ಷರು ಮಾಡಿದ್ದು ಫಸ್ಟ್ನೇ ಅಧ್ಯಕ್ಷರಾಗಿ ಅಲ್ಲಮ ಪ್ರಭುಗಳನ್ನ, ಅವರು ಬೇಡ ಜನಾಂಗದಿಂದ ಬಂದಂಥವ್ರು. ಹಾಗೆ ಎರಡನೇವರು ಚನ್ನಬಸವಣ್ಣವರು, ಮೂರನೇವರು ನಮ್ಮ ಸಿದ್ದರಾಮೇಶ್ವರ್ ಅವರು ಬೋವಿ ಸಮುದಾಯದವರು, ಅಲ್ಲಿಂದ ಬಂದಂಥವ್ರು ಪೂರ್ವಾಶ್ರಮದಲ್ಲಿ. ಹಾಗೆ ನಿಮ್ಗೆ ಗೊತ್ತಿರಲಿ, ಮಾದರ ಚೆನ್ನೈನವರಾಗಿರ್ಬೋದು, ಛಲವಾದಿ ನಮ್ಮ ಉರ್ಲಿಂಗಿ ಪೆದ್ದಿಗಳಾಗಿರ್ಬೋದು, ಡೋಹರ ಕಕ್ಕಯ್ಯನವರಾಗಿರ್ಬೋದು, ನಮ್ಮ ಏನು ಏನು ಆದಿದ್ರಾವಿಡ ಪೌರ ಕಾರ್ಮಿಕರಿಂದ ಬಂದಂಥ ಸತ್ಯಪ್ಪನವರಾಗಿರ್ಬೋದು, ಹಾಗೆ ಒಕ್ಕಲಿಗರ ಮುದ್ದಣ್ಣ ಆಗಿರ್ಬೋದು, ಮತ್ತು ಕುರುಬ ಗೊಲ್ಲಾಳೇಶ್ವರ ಆಗಿರ್ಬೋದು, ಬೊಮ್ಮಗಂಡೇಶ್ವರ ಆಗಿರ್ಬೋದು, ಹಾಗೆ ಎಂಡದ ಮಾರಯ್ಯನವರಾಗಿರ್ಬೋದು, ಎಂಡದ ಮಾರಯ್ಯನವರು, ಹಾಗೆ ಕುಂಬಾರ ಗುಂಡಯ್ಯನವರು, ಮತ್ತು ಮಡಿವಾಳ ಮಾಚಿದೇವರು, ಹಡಪದ ಅಪ್ಪಣ್ಣವರು, ಗೆಜ್ಜುಗಾರ ಗಟ್ಟಿವಾಳೆನವರಾಗಿರ್ಬೋದು, ಮತ್ತು ಕಮ್ಮಾರ ಕಲ್ಲಯ್ಯನವರಾಗಿರ್ಬೋದು, ಇನ್ನು ಹಾಗೆ ಸಾಕಾಗಷ್ಟು ಜನ ಬೇರೆ ಬೇರೆ ವರ್ಗದಿಂದ. ನಾನು ಸುಮ್ಮನೆ ನಿಮಗೆ ಒಂದು ಸಣ್ಣ ಉದಾಹರಣೆಗೋಸ್ಕರ, ಯಾಕಂದ್ರೆ ನಾನು ಎಲ್ಲರನ್ನೂ ಹೇಳ್ತಾ ಹೋದರೆ ನನಗೂ ಕೂಡ, ಯಾಕೆಂದರೆ ಅವ್ರ ಸಮಯ ಕೊಟ್ಟಿರೋದಕ್ಕೆ ನಾನು ಮುಗಿಸ್ಬೇಕಾಗಿರೋದ್ರಿಂದ ನಾನು ಎಲ್ಲರನ್ನೂ ಕೂಡ ತಗೊಳ್ಳದೆ ನನಗೆ ಏನು, ಯಾಕಂದರೆ ಒಂದು ಸಣ್ಣ ಉದಾಹರಣೆಗೆ ಇಷ್ಟು ಜನನ ನಿಮಗೆ ಕೊಟ್ಟಿದ್ದೀನಿ. ಅದರಿಂದಾಗಿ ಇವರೆಲ್ಲರೂ ಕೂಡ ಬೇರೆ ಬೇರೆ ಕಾಯಕ ಇರ್ಬೋದು ಅಥವಾ ಅವರ ವರ್ಗದಿಂದ ಇರ್ಬೋದು ಅಥವಾ ಅವರ ಜನಾಂಗದಿಂದ ಬಂದು ಅನುಭವ ಮಂಟಪದಲ್ಲಿ ಅವರು ಕೂಡ ಎಲ್ಲರೂ ಈಗೇನು ನಿಮ್ಗೆ ಹೇಳಿದೆ ಆ ಥರದವರು ಏಳ್ನೂರ ಎಪ್ಪತ್ತು ಜನ ಬಂದಿದ್ರು. ಅದರಲ್ಲಿ ಮಹಿಳೆಯರು ಕೂಡ ಏನು ನೂರ ಐವತ್ತೈದು ವಚನಕಾರರು ಏನು ಮೇಲ್ಪಟ್ಟ ವಚನ ಅವತ್ತು ರಚನೆ ಮಾಡಿದ್ರು ಎಲ್ಲರೂ, ಅದರಲ್ಲಿ ಮಹಿಳೆಯರು ಮೂವತ್ತೈದು ಜನ ವಚನ ರಚಿಸಿದ್ದಾರೆ. ಅದಕ್ಕಾಗೆ ಜಗತ್ತಲ್ಲಿ ಇವತ್ತೇನು ಮಹಿಳಾ ಸಮಾನತೆ ಅಂತ ಕೇಳ್ತೀರಿ, ಅವತ್ತೇ ಬಸವಣ್ಣವರು ಅದನ್ನ ಅನುಭವ ಮಂಟಪದಲ್ಲಿ ಅನುಭವ ಮಂಟಪದ ಮುಖಾಂತರ ನಿಮ್ಮ ಏನು ಮಹಿಳೆಯರು ಕೊಟ್ಟಿದ್ರು, ಅದಕ್ಕೆ ಅವತ್ತು ಮೂವತ್ತೈದು ಜನ ವಚನಕಾರ್ತಿಯರು ರಚಿಸಕ್ಕೆ ಸಾಧ್ಯ ಆಗಿತ್ತು. ಹಾಗೆ ನಿಮ್ಗೆ ಗೊತ್ತಿರ್ಬೋದು, ಏನಿವತ್ತು ನಮ್ಮ ಸರ್ಕಾರಗಳು ಘೋಷಣೆ ಮಾಡೋಂಥ ವಯಸ್ಕರ ಶಿಕ್ಷಣ ಆಗಿರ್ಬೋದು, ಹಿಂದುಳಿದವ್ರ ಶಿಕ್ಷಣ ಆಗಿರ್ಬೋದು, ದಲಿತ ಶಿಕ್ಷಣ ಆಗಿರ್ಬೋದು, ನಿಮ್ಗೆ ಗೊತ್ತಿರಲಿ ಕನ್ನಡಿಗರೇ, ಅವತ್ತೇ ಕೂಡ ನಿಮಗೆ ಗೊತ್ತಿದ್ದಂಗೆ ಎಲ್ಲರೂ ಕೂಡ ಅವ್ರು ಎಲ್ಲರೂ ಕೂಡ ಶಿಕ್ಷಣದಿಂದ ವಂಚಿತರಾದವ್ರೆ. ಎಲ್ಲೋ ಒಂದು ಸ್ವಲ್ಪ ಜನ ಹೆಂಗೆ ಅಂದ್ರೆ ಅದೇ ಗುಪ್ತ ಮಂಚಣ್ಣ ಅಂತ ಬರ್ತಾರೆ, ಹಾಗೂ ಮಧುರಸ ಅಂತ ಬರ್ತಾರೆ, ಅವರು ಬ್ರಾಹ್ಮಣ ವರ್ಗ ಸಿಗ್ತಾರೆ ಅಂಥವ್ರು ಒಂದಷ್ಟು ಕೆಲವಷ್ಟು ಜನ. ಆಮೇಲೆ ಜೈನ್ ಕಮ್ಯುನಿಟಿಯಿಂದ ಕೂಡ ಬಂದಿದ್ರು. ಆ ಥರದವ್ರು ಒಂದಷ್ಟು ಜನ ಏನು ವಿದ್ಯೆ ಕಲ್ತಿದ್ರು ಅನ್ನೋದು ಬಿಟ್ರೆ ಏನು ಈಗ ಬಹುಜನ ಅಥವಾ ಶೂದ್ರ ವರ್ಗದಿಂದ ಬಂದಿರೋರು ಅಂತೀವಿ, ಅವ್ರು ಯಾರಿಗೂ ಕೂಡ ಅವತ್ತು ಶಿಕ್ಷಣ ಏನಿಲ್ಲ, ಅದರೆಲ್ಲ ವಂಚಿತರಾಗಿದ್ರು. ಅವರೆಲ್ಲರಿಗೂ ಕೂಡ ಶಿಕ್ಷಣ ಕೊಟ್ಟು ಇವತ್ತು ಅವ್ರನ್ನೆಲ್ಲರನ್ನೂ ಕೂಡ ಏನು ಎಲ್ಲದ ಅವರವರ ಕುಲಗಳಿಗೆ ಒಬ್ಬ ನಾಯಕರನ್ನಾಗಿ ಮಾಡಿ ಇಡೀ ಏನು ಕಾಯಕ ಕಾಯಕ ನಿಷ್ಠೆ, ಆಮೇಲೆ ಅವ್ರು ಹೇಳ್ಕೊಟ್ಟಿದ್ದು ಏನು ಕಾಯಕ ತತ್ವಕ್ಕೆ ಮೆರುಗು ನೀಡಿದ್ರು. ಇವತ್ತೇನು ನಾವು ಆಹಾರ ಭದ್ರತೆ ಅಂತೀವಿ ಅಂತ ಅವತ್ತಿನ ದಿನಗಳಲ್ಲಿ ಲಕ್ಷದ ತೊಂಬತ್ತಾರು ಸಾವಿರ ಜನ ಫಾಲೋವರ್ಸ್ ಇದ್ರು, ಅವ್ರಿಗೆಲ್ಲ ದಾಸೋಹ ಮಾಡ್ತಿದ್ರು. ಈ ಥರ ಸಾಕಾಗಷ್ಟು ಅನುಭವ ಮಂಟಪದಿಂದ ಇವತ್ತು ಏನು ನಾವು ಭಾರತನ ವಿಶ್ವಗುರು ಆಗಬೇಕು ಅಂತೀವಿ, ಅದನ್ನ ಅವತ್ತು ಕನ್ನಡ ನಾಡಲ್ಲಿ ಇತ್ಕೊಂಡು ಇಡೀ ಜಗ ಇವತ್ತು ಭಾರತನ ಅಥವಾ ಕನ್ನಡಿಗ ಏನು ಕನ್ನ ಕರ್ನಾಟಕನ ವಿಶ್ವಗುರು ಮಾಡಿದಂಥವ್ರು ನಮ್ಮ ಬಸವಣ್ಣವರು. ಆದ್ರೆ ಏನಾಗಿದೆ ನಮಗೆ ವಿಚಾರಗಳು ಅಂದರೆ ಇದೇ ಸಮಸ್ಯೆಗಳು ಏನಂದರೆ ನಮ್ಮ ಅವ್ರ ವಿಚಾರಧಾರೆಗಳ ಅವ್ರ ಇತಿಹಾಸಗಳನ್ನ ನಾವು ಓದ್ಕೊಂಡಿಲ್ಲ, ಅವ್ರ ವಚನಗಳನ್ನ ಅಧ್ಯಯನ ಮಾಡಿಲ್ಲ. ಅದಕ್ಕಾಗಿ ನಾನು ಏನು ನನ್ನ ಏನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ನಮ್ಮ ಸರ್ಕಾರಗಳಾಗಿರ್ಬೋದು ಅಥವಾ ನಮ್ಮ ಕನ್ನಡ ಸಂಘಟನೆಗಳಾಗಿರ್ಬೋದು ಅಥವಾ ಹೋರಾಟಗಾರನ ಅಂದರೆ ದಯವಿಟ್ಟು, ಯಾಕಂದರೆ ಈಗ ನಾಡ ಹಬ್ಬ ಅಂತ ಏನು ಮಾಡ್ತಾರೆ, ಯಾಕೆ ನಾಡ ಹಬ್ಬ ಅಂದರೆ ನಮ್ಮ ನಾಡಿಗೆ ಸಂಬಂಧಪಟ್ಟಿದ್ದು, ಅದಕ್ಕಾಗಿ ತ್ಯಾಗ ಮಾಡಿರೋ ವಿಚಾರಗಳು ಕೂಡ ಇರಬೇಕು. ಅದಕ್ಕೆ ಸರ್ಕಾರ ಕರ್ನಾಟಕ ಸಾಂಸ್ಕೃತಿಕ ನಾಯಕ ಅಂತೇಳಿ ಬಸವಣ್ಣವ್ರು ಘೋಷಣೆ ಮಾಡಿದೆ. ಅದ್ರ ಜೊತೆಗೆ ಇವೆಲ್ಲವೂ ಕೂಡ ಏನು ನನ್ನ ನಾನು ನನ್ನ ಅನ್ಕೊಂಡಿರೋದು ಸುಮಾರು ವಿಚಾರಗಳು ಏನಂದರೆ, ಈಗ ನಿಮ್ಗೆ ಗೊತ್ತಿರಲಿ, ಏನು ಇವತ್ತು ಯುವ ದಸರಾ ಆಗಿರ್ಬೋದು, ಯುವ ಸಂಭ್ರಮ ಆಗಿರ್ಬೋದು, ಯುವಕ ಗೋಷ್ಠಿಗಳಾಗಿರ್ಬೋದು, ಕವಿಗೋಷ್ಠಿಗಳಾಗಿರ್ಬೋದು, ಈ ಥರ ಸಾಕಾಗಷ್ಟು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತಾ ಇದೆ. ನನಗೆ ಗೊತ್ತಿರಂಗೆ ನಾವು ಕೂಡ ಅದು ನೋಡ್ಕೊಂಡ್ ಬಂದಿದ್ದೀವಿ. ಅದರಲ್ಲಿ ನಾನೇನು ಅದನ್ನೆಲ್ಲ ಬೇಡ ಅಂತೇನು ನಾನು ಅದನ್ನು ವಿರೋಧಿಸ್ತಿಲ್ಲ. ಆದರೆ ಜೊತೆಗೆ ನಮಗೆ ಏನು ಇವತ್ತು ನೀವು ಹೊರಗಡೆ ರಾಜ್ಯದಿಂದ ಕರ್ಕೊಂಬಂದು ತುಂಬ ಚೆನ್ನಾಗಿ ಆಡಿಸ್ತಾ ಇದ್ದೀರಿ ಅಥವಾ ಅವ್ರಿಗೆಲ್ಲ ವೇದಿಕೆ ಕೊಟ್ಟಿದ್ದೀರಿ, ಸಂತೋಷ. ಅದ್ರ ಜೊತೆಗೆ ಏನು ನಮ್ಮ ಕನ್ನಡ ನಾಡಿನ ಜಗತ್ತಿಗೆ ಪರಿಚಯಿಸಿದಂತಹ ವಚನಗಳಿರ್ಬೋದು, ಅನುಭವ ಮಂಟಪಗಳು, ಈ ಥರ. ಅದಕ್ಕಾಗಿ ವಚನಗಳ ಏನು ವಚನಗಳ ಗಾಯನ, ವಚನ ಗಾಯನ ಇರ್ಬೋದು ಅಥವಾ ಏನು ವಚನ ಚಿಂತನೆಗಳಿರ್ಬೋದು ಅಥವಾ ವಚನ ಸಂವಾದಗಳಿರ್ಬೋದು, ಹಾಗೆ ಈಗ ಏನು ಎಕ್ಸಿಬಿಷನ್ಸ್ ಇರುತ್ತೆ, ಆ ಥರ ಎಲ್ಲ ಶರಣರದ್ದು, ನಾನು ಹೇಳ್ತಿರೋದು ಒಬ್ಬರದಂತಲ್ಲ. ಈಗ ಬಸವಣ್ಣವ್ರ ಅನುಭವ ಮಂಟಪ ಆಯ್ತು, ಅದರಲ್ಲಿ ಎಲ್ಲ ಏನೇನು ಶರಣರು ನಾನು ಎಕ್ಸಾಂಪಲ್ ತಗೊಂಡೆ, ಆ ಶರಣರದ್ಗಳ್ದೆಲ್ಲ ಅವ್ರ ಕಾಯಕ ಏನು ಮಾಡ್ತಿದ್ರು, ಅವ್ರು ಏನಾಗಿದ್ರು, ಅವ್ರು ಎಲ್ಲಿಂದ ಬಂದರು, ಈ ಥರದ್ದೆಲ್ಲ ನಾವು ಎಕ್ಸಿಬಿಷನ್ ಥರ ಮಾಡಿ ಅವ್ರಿಗೆಲ್ಲರಿಗೂ ಕೂಡ ಪರಿಚಯಿಸಿದ್ರೆ ಖಂಡಿತ. ಯಾಕಂದರೆ ನಮ್ಮ ಯಾಕಂದ್ರೆ ಯಾಕಂದ್ರೆ ನಿಮ್ಗೆ ಗೊತ್ತಿರಲಿ, ಮೈಸೂರಿಗೆ ಹೊರ ರಾಜ್ಯದವ್ರು ಇರ್ಬೋದು, ಹೊರ ದೇಶದಿಂದ ಕೂಡ ಬರ್ತಾರೆ. ಅದರಿಂದಾಗಿ ನಾವು ಇವ್ರನ್ನೆಲ್ಲರನ್ನೂ ಕೂಡ ನಮ್ಮ ಮೈಸೂರು ಏನು ದಸರಾ ಅಂತೀವಿ, ನಾಡಹಬ್ಬ ಅಂತೀವಿ, ಇದರಲ್ಲಿ ಅವ್ರನ್ನೆಲ್ಲರನ್ನೂ ಕೂಡ ಪರಿಚಯಿಸಿದ್ರೆ, ಅವ್ರನ್ನ ಪ್ರಚಾರ ಕೊಟ್ಟರೆ, ಮುಂಚೆ ಮಾಡಿಲ್ಲ ಅಂತಲ್ಲ, ಈಗ ಲೈಟಿಂಗಲ್ಲಿ ಬಸವಣ್ಣವರಾಗಿರ್ಬೋದು, ಅನುಭವ ಮಂಟಪ ಆಗಿರ್ಬೋದು, ಅವ್ರನ್ನೆಲ್ಲರನ್ನೂ ಕೂಡ ಹಾಕಿದ್ದಾರೆ, ನಾನು ಇಲ್ಲ ಅಂತಲ್ಲ. ಆದರೆ ಅದರಿಂದ ದೊಡ್ಡ ಮಟ್ಟಕ್ಕೆ ಪ್ರಚಾರ ಸಿಗ್ತಾ ಇಲ್ಲ. ಯಾಕಂದ್ರೆ ನಾನು ಈ ಈಗ ಯುವ ಸಂಭ್ರಮ ಶುರುವಾದ್ಮೇಲೆ ನೋಡ್ತಾ ಇದ್ದೆ, ಏನು ನಿಜವಾಗ್ಲೂ ಯುವಕರು ಹಾಡುಗಳಿಗೆ ಎಷ್ಟು ಏನು ತುಂಬ ಚೆನ್ನಾಗಿ ಅವರು ನೃತ್ಯ ಮಾಡೋದಾಗಲಿ, ಅದನ್ನ ಎಂಜಾಯ್ ಮಾಡೋದಾಗ್ಲಿ ಎಲ್ಲನೂ ಮಾಡ್ತಿದ್ದಾರೆ. ಅದಕ್ಕೆ ಯಾಕಂದ್ರೆ ಮಕ್ಕಳಿಗೆ ಹಂಗಿದೆ. ಅದೇ ಥರ ವಚನ ಗಾಯನದಲ್ಲಿ ತುಂಬ ದೊಡ್ಡ ಮಟ್ಟಕ್ಕಿನ ಗಾಯಕರು ಕೂಡ ವಚನಗಳು ಹಾಡಿದ್ದಾರೆ, ಅದು ತುಂಬ ತುಂಬ ಹಿಟ್ಟಾಗಿದೆ. ಆ ಥರದ ಗಾಯಕರನ್ನೇ ಕರೆಸಿ ವಚನಗಳ ಆಡ್ಸ ಆಡಿಸ್ಬೇಕು. ಆಗ ಯುವಕರಿಗೂ ಕೂಡ ಮುಟ್ಟುತ್ತೆ, ಇಂಥ ಒಂದು ಗಾಯನ ನಮ್ಮಲ್ಲಿದೆ, ವಚನ ಗಾಯನ ಅಂತ ಹೇಳಿ. ಹಾಗೆ ನೋಡಿ, ನಿಮಗೆ ತಮಿಳ್ನಾಡಲ್ಲೂ ಕೂಡ ಅಷ್ಟೇ ಅದ್ಭುತವಾಗಿ ವಚನಗಳನ್ನ ಗಾಯನ ಮಾಡ್ತಾರೆ, ಯಾಕಂದ್ರೆ ನಾವೇ ಕೂಡ ಕರೆಸಿದ್ವಿ, ಆ ಥರದವರೆಲ್ಲ ಇದ್ದಾರೆ. ಮಹಾರಾಷ್ಟ್ರದಲ್ಲೂ ಕೂಡ ಅಷ್ಟೇ, ಯಾಕಂದ್ರೆ ವಚನಗಳು ನಿಮ್ಗೆ ಗೊತ್ತಿರಲಿ ಕನ್ನಡಿಗರೇ, ಮಹಾರಾಷ್ಟ್ರ ಆಗಿರ್ಬೋದು, ತೆಲಂಗಾಣ ಆಗಿರ್ಬೋದು, ಅಥವಾ ತಮಿಳ್ನಾಡು ಆಗಿರ್ಬೋದು, ಕೆಳ ಅಲ್ಲೂ ಕೂಡ ಕನ್ನಡ ಕಲಿತೆ ವಚನನ ಆಡ್ತಾ ಇದ್ದಾರೆ, ಭಜನೆ ಮಾಡ್ತಾ ಇದ್ದಾರೆ. ಅದರಿಂದಾಗಿ ದಯವಿಟ್ಟು ನನ್ನ ಕೋರಿಕೆ ಅಥವಾ ನನ್ನ ರಿಕ್ವೆಸ್ಟ್ ಅಂತ ಅನ್ಕೊಳ್ಳಿ, ನನ್ನ ಕೋರಿಕೆ ಅನ್ಕೊಳ್ಳಿ, ದಯವಿಟ್ಟು ಸರ್ಕಾರಗಳಿಗೆ ಅಥವಾ ಕನ್ನಡ ಸಂಘಟನೆಗಳಿರ್ಬೋದು, ಈಗೇನು ಹೇಳಿದೆ ಎಲ್ಲ ಆ ವರ್ಗಗಳ ಶರಣರ ವರ್ಗಗಳವರೆಲ್ಲರೂ ಕೂಡ ದಯವಿಟ್ಟು ಸರ್ಕಾರಕ್ಕೆ ಮನವಿ ಮಾಡಿ, ಅಥವಾ ಯಾರು ಅದಕ್ಕೆ ಸಂಬಂಧಪಟ್ಟ ಅವ್ರಿಗೆ ಮನವಿ ಮಾಡಿ, ದಯವಿಟ್ಟು ಈ ವಚನ ಗಾಯನ ಆಗಿರ್ಬೋದು, ವಚನ ಚಿಂತನೆ ಆಗಿರ್ಬೋದು, ವಚನ ಅನುಭವ ಆಗಿರ್ಬೋದು, ಅಥವಾ ಈಗ ಶರಣರದೆಲ್ಲರದು ಎಕ್ಸಿಬಿಷನ್ ಆಗಿರ್ಬೋದು, ಅವ್ರ ಪರಿಚಯ ಮಾಡೋಂಥದ್ದನ್ನ ದಯವಿಟ್ಟು ಮಾಡಿ ಅಂತ ಹೇಳಿ, ಮತ್ತು ಎಲ್ಲರಿಗೂ ರಿಕ್ವೆಸ್ಟ್ ಮಾಡಿ ಅಂತ ಹೇಳಿ ನಾನು ನನ್ನ ಎರಡು ಮಾತುಗಳನ್ನು ನೀವು ಆಲಿಸೋದಕ್ಕೆ ನಿಮ್ಮೆಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು.